ಹದ ಮಾಡ್ತಿದ್ದ.
ಹೌದ.
ಹದ ಮಾಡ ಮುಂದ ಮಗ ಎಟ್ಟಪ್ಪ ಅಂತ ಕೇಳಿದ್ರೆ ಕೇಳಿದ್ರೆ ಮೂರರಿಂದ ನಾಲ್ಕು ವರ್ಷ ಮಗ ಇದ್ದ.
ಮಗನ.
ತಾಯಿ ಹೇಳ್ತಾಳ ಅವನ್ ಹೆಂಡತಿ ಭಕ್ತ ಗೋರಾ ಕುಂಬಾರ ಹೇಳ್ತಾಳ, ಕುಣಿತಿದ್ದ ಭಕ್ತಿ ಮಾಡ್ತಿದ್ದ, ಪಂಢರಪುರ ಇಟ್ಟು ಒಂದ್ ಧ್ಯಾನ ಮಾಡ್ತಿದ್ದ. ಹೆಂಡ್ತಿ ಹೇಳಿ ನೀರ್ ತರಕ್ ಹೋದಳು. ಈ ಹುಡುಗನಟ್ ನೋಡ್ಕೋತೀರ ಅಂತ ಹೇಳಿ ಹೋದಳು.
ಹೌದ.
ಲಕ್ಸ್ ಎಲ್ಲಿತ್ತಂತ ಕೇಳಿದ್ರ ಭಕ್ತ ಗೋರಾ ಕುಂಬಾರದ ವಿಠಲ್ನ ನೆನಿತಿದ್ದ, ಕೆಸರನ್ನು ತುಳಿತಿದ್ದ, ಅಷ್ಟ ಗೊತ್ತಿತ್ತ ಅವಂಗ.
ಹೌದ ಹೌದು.
ಈಕೆ ತಾಯಿ ಮಗನ ಬಿಟ್ಟು ಹೋದಳು ನೀರಿಗೆ. ಮಗ ಆಟ ಆಡ್ಕೋತ ಆಟ ಆಡ್ಕೋತ ಕೆಸರು ಕಡೆ ಬತ್ತು. ಅಪ್ಪ ಅಂತ ಒದರ್ತದ ಮಗ. ಅಪ್ಪನ ಲಕ್ಷ ಮಗನ ಕಡೆ ಇಲ್ಲ, ಮಗ ಮಾತ್ರ ಅಪ್ಪನ ಕಡೆ ನೋಡ್ತಿದ್ದ. ಅಪ್ಪ ತಕ್ ತೈ ತಕ್ ತೈ ವಿಠಲ ವಿಠಲ ಅಂತ ಕೆಸರನ್ನು ತುಳಿತಿದ್ದ. ಹುಡುಗ ಬಂತು ಕೆಸರು ತಕ, ಕೆಸರು ತಕ ಬಂದು ಹೊತ್ತಿನ ಒಳಗ ಇಟ್ಟಲ್ ಮೇಲೆ ಇಷ್ಟು ಭಕ್ತಿ ಇದ್ದವ, ಅವನು ಕೂದಲು ಮೊದಲಾಗಿ ಇಟ್ಟಲ್ ಇಟ್ಟಲ್ ಅಂತ ಮಾತಾಡ್ತಿದ್ದು ಅಂತ ಭಕ್ತ ಗೋರಾ ಕುಂಬಾರನು ಕಾಲಿಗೆ ಹತ್ತಿ ಹುಡುಗ, ಹುಡುಗ ಕಾಲ್ ಹಿಡಿತು, ಕಾಲು ಎತ್ತಿದ ಹುಡುಗ ಕೆಸರಿನೊಳಗೆ ಸಿಕ್ತು.
ಹೌದ.
ಕೆಸರಿನಾಗ ಸಿಕ್ಕಾಗ ಚೀರ್ತದ ಚೀರಿನೂ ಕೂಡ ಅವನ ಲಕ್ಷ್ಯ ಎಲ್ಲಿತ್ತಂದ್ರ ಇಟ್ಟಲ್ನ ಕಡೆ ಇತ್ತು. ಕೆಸರಿನಾಗ ತುಳಿದ, ತುಳಿದ ಹುಡುಗ ಸಪಾಟಾದ, ರಕ್ತ ಬಂತು, ಕೆಸರಿ ಎಲ್ಲ ರಕ್ತ ಆತು. ಆ ಹೊತ್ತಿನೊಳಗ ಅವನ ಹೆಂಡತಿ ನೀರು ತೆಗೆದುಕೊಂಡು ಬಂದಳು.
ಹೌದು.
ಕೊಡ ಹೋದ ಒಳಗಡೆ ಇಡ್ತಾಳ, ಮಗನ ನೋಡ್ತಾಳ, ಮಗನ ಒದರ್ತಾಳ. ಮಗನ ಒದರುದ್ರಾಗನ ಮಗ ಎಲ್ಲಿಯೂ ಕಾಣ್ಲಿಲ್ಲ. ಗಂಡ ನೋಡ್ತೀಯ ಕೆಸರದ ತುಳಿದು ವಿಟ್ಟಲ್ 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 ಹತ್ತಿದ. ಕೆಸರು ತಕ ಬರ್ತಾಳ, ನೋಡ್ತಾಳ, ಮಗ ಎಲ್ಲೈತೆ ಅಂತ ಕೇಳ್ತಾಳೆ. ಕೇಳುದ್ರೊಳಗನ ನೋಡ್ತಾಳ, ಎಲ್ಲಾ ರಕ್ತ ಆಗಿಬಿಟ್ಟಿತ್ತು. ಇಟ್ಟಲ್ಲ ಇಟ್ಟಲ್ ನೋದು ಸುಡು, ನನ್ನ ಮಗ ಎಲ್ಲಿದಾನ ಹೇಳತ್ತೇಳಿ ತಾಯಿ ಬಿದ್ದು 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 ದುಃಖ ಮಾಡಿ ಮಾಡಿ ಅಳ್ಲಿಕ್ಕೆ ಪ್ರಾರಂಭ ಮಾಡ್ತಾಳ.
ಹೌದು.
ಆ ಹೊತ್ತಿನೊಳಗೆ ಕಣ್ಣು ತೆಗೆದು ನೋಡ್ತಾನೆ ಯಾರ? ಭಕ್ತ ಗೋರಾ ಕುಂಬಾರ.
ಗೋರಾ ಕುಂಬಾರ.
ಕೆಸರಿನೊಳಗೆ ತುಳಿದು ಏನ್ ಮಾಡಿದ್ರೆ ಹುಡುಗನನ್ನೆಲ್ಲ ಸಂಹಾರ ಮಾಡಿಬಿಟ್ಟಿದ್ದ. ಭಕ್ತಿ ಅಂದ್ರೆ ಹೆಂಗಿರ್ತೈತೆ ಅಂತ ಕೇಳಿದ್ರ, ದೇವರಲ್ಲಿ ಭಕ್ತಿದಿಂದ ದುಡಿದ್ರ ದೇವ್ರ ಮುಕ್ತಿ ಕೊಡ್ತಾನ. ಅದ ಪಂಢರಪುರ ಇಟ್ಟಲ್ಲ ಭಕ್ತ ಗೋರಾ ಕುಂಬಾರನ ಜೋಡಿ ಊಟಕ್ಕೆ ಕೂತಾಗ ಕರಿಲೇ ನಿನ್ನ ಮಗನ ಅಂದಂತ ಜೋರಾಗಿ ಮಗನ ಹೆಸರು ಒದರುತ್ತಲ್ಲ, ಮಗ ಕೆಸರಿನಾಗ ಎದ್ದು ಬಂದು ಊಟಕ್ಕೆ ಕೂತತ್ ಸರ್.
ಹೌದು ಹೌದು.
ಇದು ಇದು ಎಲ್ಲ ಇನ್ನೂ ಭಾಳ ಐತೆ ಅದ, ನಾನು ಸ್ವಲ್ಪ ಕಟ್ ಮಾಡಿ ಮಾಡಿ ಹೇಳಿ, ನಾನ ಮಾತಾಡಬಾರ್ದು ಅಂತ ಹೇಳಿ. ಯಾಕಂತ ಕೇಳ ಭಕ್ತಿ ಒಳಗೆ ಅಂತದೊಂದು ಶಕ್ತಿ ಅದ. ಈಗ ಧರ್ಮ, ದಾನ ಮತ್ತು ಧರ್ಮದ ಬಗ್ಗೆ ನಮ್ಮ ಮುರುಘಾನೂರ್ ಚಂದ್ರು ಮಾಸ್ತರ್ ಅವರು ಮಾತನಾಡಕತ್ತಾರ.
ಧರ್ಮ.
ಧರ್ಮದ ಬದಲ ಏನೇನು ಯಾರ್ಯಾರು ಏನೇನು ಮಾಡ್ಯಾರ ಅನ್ನತಕ್ಕಂಥ ಧರ್ಮದ ಬದಲ ಧರ್ಮದಿಂದ ನಡೆದವ್ರು ಯಾರಂತ ಕೇಳಿದ್ರ ಪಾಂಡವರು, ಅಧರ್ಮದಿಂದ ನಡೆದವ್ರು ಯಾರಂತ ಕೇಳಿದ್ರೆ ಕೌರವರು ಅನ್ನತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತದ.
ಹೌದೌದು.
ನಮ್ಮ ಕೃಷ್ಣ ಪರಮಾತ್ಮ ಗುರು ಸಾಂದೀಪ ಮುನಿ ಪ ಕೌರವ್ರನ್ನ ಪಾಂಡವ್ರನ್ನ ಕರೆದಂತ ಕರೆದು ಹೇಳಿದಂತ, ಈ ಪ್ರಪಂಚದ ಒಳಗ ಮೊದಲು ಕೌರವ್ರನ್ನ ಕರೆದು ಹೇಳ್ತಾನ, ಈ ಪ್ರಪಂಚದ ಒಳಗ ಒಳ್ಳೆ ಜನ ಯಾರದಾರ ನೋಡ್ಕೊಂಡ್ ಬರೋಗಂತ ಹೇಳಿ ಕೌರವ್ರನ್ನ ಕಳಿಸಿರಂತ.
ಏನ್ ಹೇಳ್ತಾನ್ರಿಪ್ಪ?
ದುರ್ಯೋಧನ ದುಶ್ಯಾಸನ ಎಲ್ಲಾರು ಹೋದ್ರಂತ. ಇಡೀ ನಾಡನ್ನ ಎಲ್ಲ ಸುತ್ತಾಕಿ ಬಂದ, ಪ್ರಪಂಚನೆಲ್ಲ ಸುತ್ತಾಕಿ ಬಂದ ಕೃಷ್ಣ ಪರಮಾತ್ಮ ಸಾಂದೀಪ್ ಮುನಿ ಮುಂದೆ ನಿಂತಾಗ ನಿನ್ನ ಕಣ್ಣಿಗೆ ಎಷ್ಟು ಜನ ಒಳ್ಳೆಯವ್ರು ಕಂಡ್ರಪ್ಪ ಅಂತ ಕೇಳಿದತಿ ದುರ್ಯೋಧನ ಹೇಳಿದತ್ತ, ಇಡೀ ಪ್ರಪಂಚ ಎಲ್ಲ ಸುತ್ತ ಹಾಕಿನ ಕರೆ ನನಗೊಬ್ರು ಒಳ್ಳೆಯವ್ರು ಕಾಣ್ಲಿಲ್ಲ ಅಂತ ಹೇಳಿ ಕೌರವ್ರು ಹೇಳಿ ಸೈಡ್ ಕೂತರಂತ ಪಾಂಡವ್ರನ್ನ ಕರೆದಾರಂತ ಕೃಷ್ಣ ಪರಮಾತ್ಮ.
ಹೌದೌದು
ಅವಾಗ ಪಾಂಡವ್ರನ್ನ ಕೇಳಿದ್ರಂತ, ಈ ಪ್ರಪಂಚದ ಒಳಗ ಕೆಟ್ಟವ್ರು ಯಾರದಾರ ನೀವು ಹೋಗಿ ನೋಡ್ಕೊಂಡು ಬರೋದ್ರಂತ. ಆ ಹೊತ್ತಿನೊಳಗ ಪಾಂಡವರು ಇಡೀ ರಾಜ್ಯವನ್ನ ಇಡೀ ಪ್ರಪಂಚವನ್ನು ಸುತ್ತಾಕಿ ಬಂದ್ರ ಅವ್ರ ಕಣ್ಣಿಗೆ ಒಬ್ರಿಗೂ ಕೆಟ್ಟವ್ರು ಕಾಣ್ಲಿಲ್ಲ ಅಂತ, ಕೌರವ್ರಿಗೆ ಒಬ್ರಿಗೆ ಒಳ್ಳೆಯವ್ರು ಕಾಣ್ಲಿಲ್ಲ, ಇವ್ರಿಗೆ ಕೆಟ್ಟವ್ರು ಕಾಣ್ಲಿಲ್ಲ ಅಂದ್ರ ನಾವು ನೋಡೋ ದೃಷ್ಟಿ ಹೆಂಗಿರ್ತೈತ್ಲ ಹಂಗ ಸೃಷ್ಟಿ ಇರ್ತೈತಿ.
ಹೌದು
ನಾವಿವತ್ತು ಒಳ್ಳೆ ಭಾವದಿಂದ ಭಗವಂತನ ನಾಮಸ್ಮರಣೆ ಮಾಡಿದ್ರ ಭಗವಂತ ನಮಗ್ ಒಲಿತಾನ.
ಹೌದು ಹೌದ್ರಿಪ್ಪ. ಹೌದು
ಇಲ್ಲಪ್ಪ ಅಂತ ಕೇಳಿದ್ರೆ ನಾವು ಭಗವಂತ ಒಲಿದಿಲ್ಲ. ಇವತ್ತು ಯಾರ ಭಕ್ತಿಯಿಂದ ದುಡಿತಾರಲ್ಲ ಅವ್ರಿಗೆ ದೇವರು ಮುಕ್ತಿ ಕೊಡ್ತಾನ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ರು ಸಿರಿಸಲ್ಲಿ ಮಲ್ಲಿಕಾರ್ಜುನ.
ಹೌದೌದು
ಆ ಸಿರಿಸಲ್ಲಿದ ಪೀಠದ ಪೀಠಾಧಿಪತಿಗಳು ಹೇಳ್ತಾರ, ಸುತ್ತಾಕ ಮಾಡು ಇಲ್ಲವೇ ಮಡಿ. ಏನ್ ಮಾಡಂತ ಹೇಳ್ತಾರ ಕಡಿ ಅಂದ್ರ, ನಿನ್ನೆ ಒಂದು ವಾಟ್ಸಪ್ದಾಗ ಬಿಟ್ಟಿದ್ರು, ಕಾಯುದಾದ್ರ ಗಡಿಕಾಯಿ, ಒಳಗ ಕಾಯುದಾದ್ರ ಗುಡಿಕಾಯಿ.
ಹೌದಾ,
ಗುಡಿ ಕಾದ್ರ ಧರ್ಮ ಉಳಿತದ, ಗಡಿ ಕಾದ್ರ ದೇಶ ಉಳಿತದ.
ದೇಶ ಉಳಿತದ. ಹೌದೌದು ನೋಡ್ರಿ ಎಂತ ಒಳ್ಳೆ ಮಾತು.
ಗುಡಿ ಕಾದ್ರ ಧರ್ಮ ಉಳಿತದ, ಗಡಿ ಕಾದ್ರ ದೇಶ ಉಳಿತದ. ಇನ್ನು ನೀವು ಏನೂ ಕಾಯ್ಲಿಲ್ಲ ಅಂದ್ರ ಏನೂ ಆಗೋದಿಲ್ಲ ನೀವು ಅಂತಕ್ಕಂಥ ಮಾತನ್ನ ಬಹಳ ಸಿರಿಸಲ್ ಮಲ್ಲಿಕಾರ್ಜುನ ಸ್ವಾಮಿಗಳು ಹೇಳ್ತಿದ್ರಿ. ಯಾಕಂದ್ರೆ ಗಡಿ ಭಾಗದಾಗ ಕಾದಿವಿ ಅಂದ್ರೆ ದೇಶ ರಕ್ಷಣೆ ಆಗ್ತೈತಿ, ಸೈನಿಕ ಗಡಿ ಭಾಗದಾಗ ಕಾಯಾವ, ಇಲ್ಲಿ ಗುಡಿ ಕಾಯ್ದಿವಿ ಅಂದ್ರ ನಮ್ಮ ಧರ್ಮ ಉಳಿತೈತಿ ಅಂತಕ್ಕಂಥ ಮಾತನ್ನ ಹೇಳಿದಾರೆ.
ಹೌದೌದು
ಹಂಗ ಧರ್ಮದ ಬಗ್ಗೆ ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಯಾರಂತ ಕೆರೆ ಮುರುಘಾನೂರು ಚಂದ್ರು ಮಾಸ್ತರ್ ಸರ್ ಅವರು ಮಾತಾಡ್ತಾರ. ತಾವೆಲ್ಲರೂ ಶಾಂತ ರೀತಿಯಿಂದ ನಾವು ನೀವು ಕೇಳುನು. ಯಾಕಂತ ನಾವು ಇಲ್ಲಿ ಕೇಳ್ಕೊಂದಿವಿ ಅಂದ್ರ ಮತ್ತ ಮುಂದಿನ ಸಂದಿನ್ಯಾಗ ನಮಗ್ ಹೇಳಾಕ್ ಬರ್ತದ, ಎಲ್ಲಿ ಮತ್ತೊಂದು ಊರ ಕಾರ್ಯಕ್ರಮ ನಡೆದ ಹೊತ್ತಿನೊಳಗ ಇಂಥ ಮಾಸ್ತರಪ್ಪ ಇಲ್ಲಿ ಬಂದು ಮಾತಾಡಿದ್ರು, ಈ ವಿಷಯವನ್ನ ನಾವು ಮುಂದಂತ ಒಂದಲ್ಲಿ ಪ್ರಸ್ತುತಪಡಿಸ್ಲಿಕ್ಕೆ ಆಗ್ತದ. ದಯಮಾಡಿ ಧರ್ಮದ ಬದಲ ನಾಲ್ಕು ಮಾತುಗಳನ್ನ ಮಾತಾಡಿ ಒಂದು ಸುಂದರವಾಗಿರ್ತಕ್ಕಂಥ ಚಾಲನ ಹಾಡಿ ಚಾನ್ಸ್ ಯಥಾ ಪ್ರಕಾರ ನಮ್ಮ ಆ ಸಖುಬಾಯಿ ತಂಗಿಗೆ ಹೋಗ್ತದ. ತಾವೆಲ್ಲರೂ ಆಲಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು
ಆತ್ಮೀಯರು, ಹಿರಿಯರು, ನಮ್ಮ ಗಂಟಿ ಸರ್ ಅವರು
ಹೌದಾ.
ತಮಗೆಲ್ಲ ಉದ್ದೇಶಿಸಿ ಮಾತನಾಡಿ ಮಾತನಾಡ್ಕೊತ ಹೋಗಿ
ಏನ್ ಮಾಡ್ಯಾರಿಪ್ಪ?
ಒಂದು ಮಾತನ್ನ ಹೇಳಿದ್ರು.
ಏನ್ ಹೇಳ್ಯಾರಿಪ್ಪ ಮಾತಾ?
ಜೀವನದಲ್ಲಿ ಅದು ತಾವು ಅನುಭವಿಸ್ಬೇಕು, ಅದು ತಿಳ್ಕೊಳ್ಬೇಕು.
ಹೌದಾ
ಯಾರು ದಾಂಧಲಿ ಮಾಡಬಾರ್ದು. ಯಪ್ಪ, ಇದ್ದವ್ರು ಮೂರು ಮಂದಿ, ಅದ್ರ ಕದ್ದವ್ರು ಯಾರ ನಂಗೆ ಆಗಬಾರ್ದು.
ಹೌದ ಹೌದು.
ಒಂದು ಮಾತು ಹೇಳಿದ್ರು,
ಏನ್ ಹೇಳ್ಯಾರಿಪ್ಪ ಮಾತಾ?
ಭಕ್ತ ಗೋರ ಕುಂಬಾರ ಭಕ್ತಿ ಒಳಗ ಕೆಸರು ತುಳಿತಿದ್ದ, ಪಾಂಡುರಂಗನ ಧ್ಯಾನ ಮಾಡ್ತಿದ್ದ.
ಭಕ್ತಿ ಒಳಗ ಹೌದಾ
ಆ ಸಮಯದಲ್ಲಿ ಸಾಕ್ಷಾತ್ ತನ್ನ ಮಗನ್ನ ತುಳಿದಾಗ ಸಾಕ್ಷಾತ್ ಪಾಂಡುರಂಗ ಪ್ರಕಟಾಗಿ ಅವನ ಮಗನ್ನ ಕೊಟ್ಟ ಅನ್ನುವಂಥ ವಿಚಾರವನ್ನ ತಮಗೆಲ್ಲರಿಗೆ ಉದ್ದೇಶ ಯಾಕೆ ಹೇಳ್ಯಾರಂದ್ರ, ತಾವು ಕೂಡ ಭಕ್ತಿಯಲ್ಲಿ ತಾವು ಕೂಡ ಭಕ್ತಿಯಲ್ಲಿ ತಲ್ಲೀನರಾಗ್ರಿ, ಆ ಭಗವಂತನ ಒಲಿಮೆ ಮಾಡ್ಕೋರಿ ಅನ್ನುವಂಥ ವಿಚಾರ ಹೇಳ್ಯಾರ.
ಮನ ಮುಟ್ಟು ಅಂತ ಹೇಳ್ಯಾರ.
ಅದಕ್ಕಾಗಿ ಎಲ್ಲಿ ಅಪ್ಪ ಗುರುದೇವ ಅರಣ್ಯ ಸಿದ್ದೇಶ್ವರನ ಜಾತ್ರೆ ತಾವೆಲ್ಲ ಆಗಮಿಸಿದ್ದೀರಿ.
ಹೌದ.
ಆ ಅರಣ್ಯ ಸಿದ್ಧನ ತಾಯಿ ಜನ್ನಮ್ಮ, ಆ ಕಡೆ ನಮ್ಮ ಕಡೆ ರೆಬಕವತಿ ಅಗಳ ಹೇಳಿನಲ್ಲ ನಾನು. ಅವರ ಅಣ್ಣದೇರ್ ನಾಲ್ಕು ಮಂದಿ, ಔದು ಸಿದ್ಧ, ಬಿಳಿಯಾನ ಸಿದ್ಧ, ಸ್ವಾಮಣ ಮುತ್ಯ, ಕನ್ನ ಮುತ್ಯ ನಾಲ್ಕು ಮಂದಿ. ಆ ದೀಪಾವಳಿ ಹಬ್ಬದಾಗ ಹೆಣ್ಮಕ್ಳಿಗೆ ಆರತಿ ಬೆಳಗಕ್ಕ ಕರೆಸ್ತಾರ ಹೆಣ್ಮಕ್ಳಿಗೆ.
ಹೌದು.
ಯಾಕೆವ ಕರೆಸ್ತಾರಿಲ್ಲ? ಹಾ, ನೀವು ನೀತಿಗಳಾಗದಿರಿ. ಆ ಆರತಿ ಬೆಳಗಲಕ್ಕ ಆ ಜನ್ನಮ್ಮನ ಕರೆಸಿದ್ರು. ಅವಾಗ ಆರತಿ ಬೆಳಗದಾಗ ಆ ನಾವು ರೊಕ್ಕ ನೀಡ್ತೇವೆ, ನೂರು ಐನೂರು ಸಾವಿರ ನೀಡ್ತೇವೆ. ಅವಾಗ ಆ ಉದು ಸಿದ್ಧ ಬಿಳಿಯಾನ ಸಿದ್ಧ ಕೇಳ್ತಾರ,
ಏನು ಕೇಳ್ತಾರಿಪ್ಪ?
ತಂಗಿ ಮತ್ತ ದೀಪಾವಳಿ ಹಬ್ಬಕ್ಕೊಮ್ಮೆ ಆರತಿ ಬೆಳಗ್ತೀಯವ, ಮತ್ತ ನಿನಗೆ ಯಾನು ಕೊಡ್ಲಿ ಅಂತ ಕೇಳಿದ್ರು. ಏನು ಬಟ್ಟಿ ಕುಳಿ ಇಸ್ಕೊಳ್ಳೋ, ಏನು ಬೆಳ್ಳಿ ಇಸ್ಕೊಳ್ಳೋ, ಬಂಗಾರ ಇಸ್ಕೊಳ್ಳೋ ಅಂತ ಕೇಳಿದಾಗ ಅವಾಗ ಜನ್ನಮ್ಮ ಹೇಳ್ತಾಳ, ಅಪ್ಪ ನನಗ ಈ ಸೀರೆ, ಈ ಬಂಗಾರ, ಈ ರೊಕ್ಕ ಬೇಕಾಗಿಲ್ಲ, ನನಗ ಹರಿಲಾರ ಸೀರೆ ಕೊಡು ಅಂದ್ರು.
ಹೌದ. ಹೌದು ಹೌದು.
ಏನಂದ್ರು?
ಹರಿಲ್ಲ.
ಹರಿಲಾರ ಸೀರೆ ಕೊಡು ಅಂದ್ರು. ಅವಾಗ ಹೌದು ಸಿದ್ಧ ಬಿಳಿಯಾನ ಸಿದ್ಧ ಹೇಳ್ತಾರ, ತಂಗಿ ಈ ಧರ್ಮರ ಅನ್ನ ನಿನ್ನ ದಕ್ಕುದಿಲ್ಲ, ನೀ ಬ್ಯಾಡ ಅಂದಾಗ, ಆ ಇಲ್ಲ ನಾ ತಗೊಂಡೇ ತೀರ್ತೀನಿ ಅಂತ ಹೇಳಿ ಅವಾಗ ಅಣ್ಣತಮ್ಮದಿಯರ ಸಂಗಟ ಆ ವಾದ ಮಾಡಿದಳು. ಹೌದು ಸಿದ್ಧ ಬಿಳಿಯಾನ ಸಿದ್ಧ ಸ್ವಾಮಣ ಮುತ್ಯ ಕಣ್ಣು ಮುತ್ಯ ನಾಲ್ಕು ಮಂದಿ ಕೂಡ್ಕೊಂಡು ಆ ತಂಗಿ ಆರತಿ ಬೆಳಗ್ಯಾಳ ಅಂತೇಳಿ ಹರಿಲಾರ ಸೀರಿ ಅವರ ಆಸ್ತಿ ಆ ಅರಕೇರವ್ರ ಗೌಡಿಕೆ ಅಕ್ಕಿಗೆ ಒಪ್ಪಿಸಿದ್ರು.
ಹೌದು.
ಆ ಹೋಗಿ ಅಮೋಘ ಹೇಳಿದಳು, ಯಪ್ಪ ಅಣ್ಣತಮ್ಮದೇರಿಗೆ ಆರತಿ ಬೆಳಗದೆ, ಅರಕೇರವ್ರ ಗೌಡಿಕೆ ತಮಗ ಇರುವಂತ ಆಸ್ತಿ ಎಲ್ಲ ನನಗೆ ಒಪ್ಪಿಸಿ ಬಿಟ್ಟಾರಂದಾಗ ಅಮೋಘ ಸಿದ್ಧ ಹೇಳ್ತಾನ, ಏ ಕೋಡಿ ತಪ್ಪು ಮಾಡ್ದೆಯಲ್ಲ ತಂಗಿ, ಅದು ಧರ್ಮರ ಅನ್ನ ನಿನ್ನ ದಕ್ಕುದಲ್ಲಮ್ಮ, ಆದರೂ ಕೂಡ ನೀ ಹೋಗಿ ಅದನ್ನ ತಗೊಂಡಿದ್ದು ಬಹಳ ತಪ್ಪು ಮಾಡ್ದಿ. ಆ ಧರ್ಮರ ಅನ್ನ ತಗೊಂಡಿ, ಆ ಧರ್ಮರ ಆಸ್ತಿ ತಗೊಂಡಿ, ಆ ಗೌಡಿಕೆ ತಗೊಂಡಿ, ಆದ್ರೆ ಬ್ಯಾಡತ್ತ ನನ್ನ ವಾದಿಲ್ಲ, ಈಗ ತಗೊಂಡಿದ್ದಿ ಕರೆ, ಆದ್ರ ತಗೊಂಡ ಬಳಕ ಎಚ್ಚರದಿಂದ ಊಟ ಮಾಡ್ಬೇಕು ನೀ.
ಹೌದ. ಹೌದು ಹೌದು.
ಏನಂದ? ತಗೊಂಡ ಬಳಕ ಎಚ್ಚರದಿಂದ ಉಣ್ಬೇಕಂದ. ಆ ಆಯ್ತಂತೇಳಿ ಒಪ್ಕೊಂಡಳು. ಮುಂದ.